ನೀನು ಹೋಗೋದ್ರೊಳಗೆ ಏನಾಗ್ಯದ, ಸರಿಯಾಗಿ ಕುಂದ್ರಲಕ್ಕ ಕುರ್ಚಿ ಬೇಕಿಗೆ ಬಾಲ್ಕನಿ ಟಿಕೆಟ್ ತೆಗಿಸಾಳ ತೆಗಿಸಾಳ ಮುಂದೆ ಹೋಗೋದ್ರೊಳಗೆ ಅಲ್ಲಿ ಮಾರಿ ಮುಂದೆ ಅರ್ಬಿ ಅದ.
ಹಾಂ, ಭಾಳ ಚಂದ ಕುರ್ಚಿ ಹಾಕಿರ್ತಾರೆ ಮತ್ತೆ. ಹೌದು, ಬೆಳ್ಳನ ಅರ್ಬಿ ಕಟ್ಟಿರ್ತಾರ.
ಆ ಬೆಳ್ಳಗನ ಅರ್ಬಿ ಮ್ಯಾಗ ಏನು ಮಾಡ್ಲಕತ್ತಾವ,
ಏನು ಮಾಡಕ್ಕೆ ಗೊಂಬೆ ಕುಣಿಲಕತ್ತಾವ್ರಿ.
ಒಂದು ಗಂಡು ಗೊಂಬೆ ಬಂದ ಕೆರೆ ಹೆಣ್ಣು ಗೊಂಬಿಗೆ ತೆಕ್ಕಿ ಬೀಳಕತ್ತದ, ಹೆಣ್ಣು ಗೊಂಬೆ ಹೋಗಿ ಗಂಡು ಗೊಂಬಿಗೆ ತೆಕ್ಕಿ ಬೀಳಕತ್ತದ.
ಹೌದು, ಚಕ್ಕಿ ಬೆಳಕತ್ತದ್ದು.
ಆ ಹೆಣ್ಣು ಗೊಂಬೆ ಗಂಡು ಗೊಂಬೆ ಎರಡು ಹ್ಯಾಂಗೆ ತೆಕ್ಕಿ ಬೀಳಕತ್ತಾವ, ಅದಕ್ಕೆ ಎಲ್ಲಿದ್ ಬರ್ಲಕತ್ತದ ಛಾಯಾ ಅನ್ನುವಂಥದ್ದು ಮಾತ್ರ ಈಕಿ ದಿಕ್ಕು ತಪ್ಪಿ ಅರ್ಬಿಗೆ ನೋಡ್ಲಕತ್ತಾಳ ಹೊರತಾಗಿ ಛಾಯಾ ಎಲ್ಲಿದ್ ಬರ್ಲಕತ್ತದ ಅನ್ನೋದು ಹಿಂಬರ್ಕಿಲೆ ಕೂತು ಪಿಕ್ಚರ್ ನೋಡಿದ್ರೆ ಗೊತ್ತಾತದ ತಂಗಿ.
ಹೌದು, ಅದು ಛಾಯಾ ಮುಂದೆ ಕಂಡದಕ್ಕಿ. ಹೌದು, ಹಿಂದೆ ಗೊತ್ತಿಲ್ಲ ಪಾಪ, ಬಿಡವ ಬ್ಯಾರಿಯನ.
ಆ ಡೈರೆಕ್ಟರ್ ಅನ್ನುವಂಥವ ಏನದನಲ್ಲ ಮಾಲಕ, ಅವ ಎಲ್ಲಿ ಅದಾನ ಅನ್ನೋದು ಮಾಕೆ ನೀ ಹಿಂಬರ್ಕಿ ಕೂತ್ಯಪ್ಪ ಅಂತಂದ್ರೆ ಗೊತ್ತಾಗ್ತದ.
ಹೌದು, ಅವ ಇದ್ದ ಜಾಗ.
ಮತ್ತು ಅಲ್ಲಿ ಥಿಯೇಟರ್ದಾಗ ಹೋಗಿ ಹಿಂಬರ್ಕಿಲೆ ಕೂತು ಪಿಕ್ಚರ್ ನೋಡ್ಲಕತ್ರ ಅಲ್ಲಿ ಮಂದಿ ಬೈತಾರೆ ಈಕಿಗೆ,
ಹೌದು,
ಏನಂತಾರ್ರಿ?
ಏ ಇದು ಏನು ಹುಚ್ಚುಕೊಟ್ಟದೋ ಮರ ಹೆಣ್ಮಗಳು, ನಾವೆಲ್ಲ ಈ ಕಡೆ ನೋಡ್ಲಕತ್ತೀವಿ ಪಿಕ್ಚರ್, ಇದು ಈ ಕಡೆ ಕೂತದಲ್ಲ ಅಂತಾರ.
ಹೌದು ಹೌದು
ಹ್ಯಾಂಗ ತಂಗಿ ಅದು ಸಿನಿಮಾ ಮುಗೀತಪ್ಪ ಅಂತಂದ್ರೆ ಹಿಂದ್ಗಡೆ ಮೂರು ತಾಸು ಆದ ಕೂಡಲೇ ಪೂರಾ ಖಾಲಿ ಅರ್ಬಿ ಅದ.
ಹೌದು
ಇದು ಹೆಣ್ಣು ಅನ್ನುವಂಥದ್ದು ಮಾತ್ರ, ಇದು ವಿಷಯ ಸಂಸಾರ ಅನ್ನುವಂಥದ್ದು ಇದು ಖಾಲಿ ಅರ್ಬಿ ಅದ. ಅದಕ್ಕೆ ತಂಗಿ ಬರೇ ಭ್ರಮೆಯೋಳು ಬಿದ್ದು ಕೆಡಬೇಡವೆಲ್ಲ ಮರುಳೆ, ಲೌಕಿಕವನ್ನು ನಂಬಿ ಪರವಸ್ತುವಿನ ಮರೆತು ಬರೇ ಭ್ರಮೆಯೋಳು ಬಿದ್ದು ಕೆಡಬೇಡ ಅಂತ ಹೇಳ್ತಾರೆ ಅವರು.
ಹೌದು ಹೌದು
ಇದು ವಿಷಯ ಸಂಸಾರ ಅನ್ನೋದು ಮಾತ್ರ ಇದು ಸ ನಂಬಿದ್ರೆ ಮಾತ್ರ ಸುಖ ಇಲ್ಲ ಅಂತ ಹೇಳ್ಯಾರ ಅವರು.
ಹೌದು.
ಅದಕ್ಕೆ ಬಸವಣ್ಣ ಏನು ಹೇಳ್ಯಾನ, ಶಾಸಿ ಕಾಳದಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ಯಾನ ನಾವು ಬಸವಣ್ಣ.
ಏನ್ ಹೇಳ್ಯಾರಿ? ಹೌದು ಹೌದು
ಅದಕ್ಕೆ ತಂಗಿ ನೀನು ಹಿಂಬರ್ಕಿಲ ಕೂತು ಪಿಕ್ಚರ್ ನೋಡು, ಆ ಡೈರೆಕ್ಟರ್ ಅನ್ನುವಂಥ ಪರಮಾತ್ಮ ನಿನಗೆ ಅವಾಗ ಕಾಣ್ತಾನ.
ಹೌದು.
ಯಾವ ಥರ ಅದನ್ನಂತ ನಿನ್ನೆ ರಾತ್ರಿ ಹಾರಾಡ್ಕತ್ತಿಲ್ಲ ನಿಮ್ಮ ಪರಮಾತ್ಮ ಅಂದ್ರೆ ಹೆಂಗದಾನ, ಯಾರಿಗೆ ಕಾಣಿಸ್ಯಾನ, ತಾಲೂಕಾ ಜಿಲ್ಲಾ ಮುಕ್ಕಾಮ ಪೋಸ್ಟ ಅವನ ಹೆಸರ ಭಾಳ ಭಾಳ ಕೇಳಿ ಹೋಗ್ಯಾಳ ನಿನ್ನೆ.
ಯಾವ ಜಿಲ್ಲಾ? ಹೌದು ಹೌದು. ಎಲ್ಲ ಕೇಳ್ಯಾರಿ. ಹೌದು ಹೌದು
ಅದಕ್ಕೆ ನಮಗೆ ನಿನ್ನೆನೂ ತಲೆ ಸುದ್ದಿದ್ದಿಲ್ಲ, ಸುಮ್ಮ ಹೋಲಿ ಬಿಡುವತ್ತೆ ಬಿಟ್ಟೆ ಆಕಿಗೆ.
ಹೌದು
ಆಕಿ ಏನು ಕೇಳ್ತಾಳ, ಪರಮಾತ್ಮನ ಊರು ಬೇಕಾಗ್ಯದ ಆಕಿಗೆ.
ಹೌದು.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಯಾವ ಕಣ್ಣಿಲೆ ನೋಡಿರಿ ಬ್ರಹ್ಮ ಬಿಡು ನಿನ್ನ ಜೀವದ ಹಮ್ಮ ಅಂತ ಹೇಳ್ತಾರೆ.
ಹೌದಲ್ರಿ, ಹೇಳ್ತಾರ.
ಹೊರಗಿನ ಕಣ್ಣಿಗೆ ಮಾತ್ರ ಪರಮಾತ್ಮ ಕಾಣಿಸಂಗಿಲ್ಲ.
ಹೌದು ಹೌದು.
ಪರಮಾತ್ಮ ಇರುವಂಥ ಊರು ಯಾವುದು?
ಯಾವಾದ್ರಿ?
ಶಿವಪುರಮ ಇರುವಂಥ ಊರು ಶಿವಪುರ.
ಹೌದು ಹೌದು ಹೌದು
ಅವನ ಹೆಸರು ಅವಿನಾಶ, ತಂದೆ ಹೆಸರು ಆತ್ಮರಾಮ.
ಹೌದು.
ಅವನ ತಾಲೂಕು ಯಾವ್ದದ?
ಯಾವಾದ್ರಿ?
ತಾಲೂಕ ಬೇಪತ್ತ, ಜಿಲ್ಲಾ ನಾಪತ್ತ ಅದ ಅವನು.
ಹೌದು ಹೌದು.
ಬೇ ಬರ್ಕೋತಂಗಿ ನಿನ್ನ ಕಾಗದ ಮ್ಯಾಗ.
ಕಾಪಿ ಹಾಕಿ. ಹೌದು
ಅದಕ್ಕೆ ಅವ ಯಾರ ಕಣ್ಣಿಗೆ ಕಾಣಿಸಂಗಿಲ್ಲಪ್ಪ ಅಂತಂದ್ರೆ ತಾಲೂಕಾ ಜಿಲ್ಲಾ ಮುಕ್ಕಾಮ ಪೋಸ್ಟ್ ಇವೆಲ್ಲ ತೊಗೊಂಡು ಏನು ಮಾಡವದಾನ.
ಹೌದು ಹೌದು.
ಅದಕ್ಕೆ ನೋಡಮ್ ಹೆಂಗೆ ಹೆಂಗೆ ಬರ್ತಾಳೆ, ಮತ್ತು ಏನೇನು ಕಾಲಾದಿ ತೆಗಿತಾಳ.
ಹೌದಲ್ರಿ.
ಇವತ್ತು ನೋಡಮ್ಮ, ಇವತ್ತ ನಾಳೆ ಎರಡು ದಿನ ಅದಾವಿನ.
ಹೌದು
ಹಾಂ, ಇಷ್ಟಕ್ಕೆ ಮುಗುದಿಲ್ಲ. ಒಮ್ಮಿದೊಮ್ಲೆ ಹೇಳೋಣ, ರಾಂಗ್ ಆದ್ರೆ ನಡೆಯಂಗಿಲ್ಲ.
ಹೌದು.
ಸಣ್ಣಗೆ ಜಡ್ಕೋತ ಹೋದೆವಪ್ಪ ಅಂತಂದ್ರೆ ಅವಾಗ ಗೊತ್ತಾಗ್ತದ.
ಹೌದಲ್ರಿ.
ಕಾಮ ಸಂಬಂಧವೇ ಪ್ರೇಮ ಸಂಬಂಧ ಆಯಿತು, ಕಾಮ ಸಂಬಂಧವೇ ಪ್ರೇಮ ಸಂಬಂಧ ಆಯಿತು, ಪ್ರೇಮ ಕನೇಮವೇ ಆತೋವಲುವ. ಹವದು ಪ್ರೇಮ ಕನೇಮವೇ ಆತೋವಲುವ.
ಊಟ ಕೂಡಿ ಗಟ್ಟಿ ಆದಿತ್ತೋ ಬಿಂದು, ಹೊಟ್ಟಿ ನಿಂತಾದ ಈಕಿ ಶುದ್ಧ ಚಲುವ. ಊಟ ಕೂಡಿ ಗಟ್ಟಿ ಆದಿತ್ತೋ ಬಿಂದು, ಹೊಟ್ಟಿ ನಿಂತು ಈಕಿ ಶುದ್ಧ ಚಲುವ. ಎರಡನೇ ತಿಂಗಳಿಗೆ ಹಪ್ಪಂಗಾದಿತ್ತು ವೀರ್ಯ,
ಹೌದು ಹೌದು
ತೃತೀಯ ಮಾಸಕ್ಕ ಆದಿತ್ತು ಶಿರವ. ಹವದು ತೃತೀಯ ಮಾಸಕ್ಕ ಆದಿತ್ತು ಶಿರವ. ನಾಲ್ಕನೇ ತಿಂಗಳಿಗೆ ಕೈಕಾಲ ಕಣ್ಣ ಮೂಗ ಪಿಂಡ ಬೆಳೆಯುವುದಕ್ಕಾಯ್ತು ಸುರುವ. ಅಂದ್ರೆ ನಾನೇ ಹಡ್ದೀನಿ, ನಾನೇ ಜ್ವಾಕಿ ಮಾಡೀನಿ, ನಾನೇ ಮಾತ್ರ ಸಂರಕ್ಷಣೆ ಮಾಡೀನಿ,
ಹೌದು,
ಹೌದು ಹೌದು
ಒಟ್ಟು ಜಗತ್ತೇ ಎಲ್ಲ ನಾನೇ ಹಡ್ದೀನಿ ಅಂತ ಈಕಿ ಹೇಳ್ತಾಳೆ ಖರೆ.
ಹೌದಲ್ರಿ, ಹೇಳ್ಯಾರ.
ಭಾಳ ಹೈರಾಣ ಹೇಳ
ಈಕಿನ ಹೊಟ್ಟಿ ಒಳಗೆ ಕೂಸಿರ್ತದ, ಅದು ಗಂಡದೋ ಹೆಣ್ಣದ ಅನ್ನೋದು ಈಕಿಗೆ ಗೊತ್ತಿರಂಗಿಲ್ಲ.
ಹೌದು ಹೌದು
ಹಡ್ಯದ
ನಮ್ಮ ಎಷ್ಟೋ ಮಂದಿ ಮಹಾತ್ಮರು ಹೆಂಡ್ರಿಗೆಲ್ಲ ಹೇಳ್ಯಾರ,
ಹೆಂಗ್ರಿ
ಹೌದಲ್ರಿ.
ಏ ಈ ವರ್ಷ ನೀ ಹೆಣ್ಣು ಹಡಿತೀವಿ ಅಂದ್ರೆ ಹೆಣ್ಣೆ ಹಡ್ದಾರ, ಗಂಡು ಹಡಿತೀವಿ ನೋಡಿದ್ರೆ ಗಂಡೇ ಹಡ್ದಾರ.
ಈ ಸೂರಿನವ್ರಿಗೆ ಕೇಳ್ರಿ ಮಾಸ್ತರ,
ಅವ್ರು ಹಡ್ಯದ ಗಟ್ಟಿ ಗೊತ್ತದ್ರಿ.
ಏನತ್ತ?
ಹೊಟ್ಟಿಲಿದ ಹೆಣ್ಮಗಳು ಏನ್ ಹಡಿತಾರ ಇವ ಹೇಳ್ಬೇಕು.
ಹಾ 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 ಹೊಟ್ಟಿಲಿಂದ
ಹಾ, ನೋಡೋಣ ಹೆಂಗ್ ಹೇಳ್ತಾನ. ಇದ್ದವ್ರು ಏನ್ ಹಡಿತಾರ?
ಹೊಟ್ಟಿದ್ದ ಹೆಣ್ಮಕ್ಳು ಏನು ಹಡಿತಾರ?
ಹಾ ಹಾ
ಆ ಹೆಣ್ಮಗಳಿಗೆ ನೋಡಿದ ಕೂಡಲೇ ಹೇಳ್ಬೇಕಾಕಿ ಏನು ಹಡಿತಾಳ, ಗಂಡು ಹಡಿತಾಳೋ ಅಥವಾ ಹೆಣ್ಣು ಹಡಿತಾಳ ಅನ್ನುವಂಥದ್ದು ಗೊತ್ತಾಗಬೇಕಾದ್ರ ಲಕ್ಷಣಗಳು ಏನಿರ್ತಾವ ಅಂತ ನಮಗೆ ಸಂಶಯ ಬರ್ಲಾಗತ್ತದ.
ಹೌದು ಹೌದು ಹೌದಲ್ರಿ.
ಹೆಣ್ಣು ಹಡಿಬೇಕಾದ್ರೆ ಆಕಿನ ಛಾಯಾ ಹ್ಯಾಂಗಿರ್ತದ
ಮತ್ ಗಂಡ ಹರಿಬೇಕಾದ್ರೆ ಹೆಂಗಿರ್ತದ ಛಾಯ?
ಹ್ಯಾಂಗಿರ್ತದ?
ಸೂರ್ಯನವ್ ಶಾಣೆ ಇರ್ತದ, ಗೊತ್ತಾಗ್ತದ.
ಅದಕ್ಕೆ ಈಕಿ ಹಡದಿನಿ ಹಡದಿನಿ ಅಂತ ತಿಳ್ಕೊಂಡು ಎಲ್ಲ ಕಡೆಗೆ ಬ್ಯಾಸರ ಹಿಡಿಸ್ತಾರೆ ಇವರು.
ಹೌದು ಹೌದು.
ತಂಗಿ ಹಡಿಬೇಕಾದ್ರೂ ಸಹಿತ ಈಕಿನ ಕೈಯಾಗ ಅದಾನು, ಈಕಿನ ಸ್ವತಂತ್ರ ಏನೂ ಇಲ್ಲ.
ಏ ಏನೇ ಇಲ್ರಿ ಮಾಸ್ತರ.
ಒಟ್ಟು ಮೂರು ಅವಸ್ಥೆ ಒಳಗೆ ಇದಕ್ಕೆ ಸ್ವತಂತ್ರ ಸಿಕ್ಕಿಲ್ಲಲ್ಲ.
ಯಾವ್ಯಾವ್ರಿ?
ಸಣ್ಣಕ್ಕಿದ್ದಾಗ ತಾಯಿ ತಂದೆ ಆತ್ಮದಾಗಿರ್ಬೇಕಾಗ್ಯದ, ದೊಡ್ಡಕ್ಕೆ ಆದಳಪ್ಪ ಅಂತಂದ್ರೆ ಮುಂದೆ ನನ್ನಂಥ ಮಾಮಾಗ ನೋಡಿ ಕೊಟ್ರಪ್ಪ ಅಂತಂದ್ರೆ ಗಂಡನ ಆತ್ಮದಾಗಿರ್ಬೇಕಾಗ್ಯದ.
ಹೌದು ಹೌದು
ಅಲ್ಲಿ ಗಂಡನ ಆತ್ಮದಾಗಿದ್ದು ಮುಂದೆ ಮಕ್ಕಳು ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಕಂಡ ಬಳಿಕ ಹುಡುಕ್ ಮಗ ಇದ್ನಪ್ಪ ಅಂದ್ರೆ ಮೂಲೆ ಹಾಕಿ ಒದಿತಾನವ.
ಹೌದು ಹೌದು
ಜರ್ಕರ್ತ ಅವನ ಕೈಯಾಗ ನೀ ಸಿಕ್ಕಂದ್ರ ಮೂಲೆ ಹಾಕಿ ಜಡಿತಾನ.
ಹೌದು
ಒಟ್ಟು ಮೂರು ಅವಸ್ಥೆ ಒಳಗೆ ಇದಕ್ಕೆ ಅಧಿಕಾರ ಸಿಕ್ಕಿಲ್ಲ.
ಹೌದಲ್ರಿ.
ಅದು ಅಧಿಕಾರ ಮಾಡಿದ್ರು ಮಾಡಲ್ಲ ಖರೆ.
ಹೌದು.
ಈಗ ಅಧಿಕಾರ ಕೊಟ್ಟವ್ರು ಯಾರು ಹೆಣ್ಮಕ್ಳಿಗೆ?
ಯಾರ್ರೀ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಮಾಡ್ತಿದ್ರು?
ಏನ್ ಮಾಡ್ಯಾರ್ರಿ?
ಈ ಹೆಣ್ಮಕ್ಳೆಲ್ಲ ಒಂಟೊಂಟು ತಿರುಗಾಡುವಂಥ ಟೈಮ್ದೊಳಗೆ ಇವು ನಮ್ಮ ತಲೆಕೆಟ್ಟ ಹುಡುಗರು ಏನು ಮಾಡ್ಲಕತ್ತು, ಅವಕ್ಕೆ ಏನಾದ್ರು ಹಿಡ್ಕೊಂಡು ಒಯ್ದು ರೇಪ್ ಮಾಡೋದು, ಖಲಾಸ್ ಮಾಡೋದು, ಹೀಗೆಲ್ಲ ನಡೆದು ಬಿಟ್ಟು ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ವಿಚಾರ ಬಂತು, ನಾ ಹಿಂಗೆ ಬಿಟ್ನಪ್ಪ ಅಂತಂದ್ರೆ ಹೆಣ್ಮಕ್ಳು ನಾಶ ಆಗಿ ಹೋಗ್ತಾರ, ಹೆಣ್ಣಿನ ಸಂಖ್ಯೆ ಕಮ್ಮಿ ಆಗ್ತದ ತಿಳ್ಕೊಂಡು ಏನು ಮಾಡ್ದ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್?
ಹೌದು ಹೌದು. ಏನ್ ಮಾಡ್ಯಾರ್ರಿ? ಹೌದು. ಏನ್ ಮಾಡ್ಯಾರ್ರಿ?
ಸಂವಿಧಾನದೊಳಗೆ ಮಾತ್ರ ತಿದ್ದುಪಡಿ ಮಾಡಿಟ್ಟ.
ಹೌದು ಹೌದು
ಹೆಣ್ಮಕ್ಳಿಗೆ ಮೀಸಲಾತಿ ಕೊಡಬೇಕು, ಮುಂದೆ ಸಾಲಿ ಕಲಿಸ್ಬೇಕು, ಮುಂದೆ ಏನದವರು police, D S P, I S P ಇಂತಿಂಥವೆಲ್ಲ ಅಧಿಕಾರಗಳು ತಗೋಬೇಕಾದ್ರೆ ಪುಣ್ಯ ಯಾರ್ದು?
ಹೌದು ಹೌದು ಹೌದು
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಹೌದು ಹೌದು ಹೌದು
ಏನಾದರೂ ಅವ ಬರೆದಂಥ ಸಂವಿಧಾನ ಮ್ಯಾಗ ಈ ಜಗತ್ತೇ ನಡೆದದ.
ಹೌದಲ್ರಿ.
ಹದಿನಾಲ್ಕನೇ ಬ್ರಹ್ಮ ಅನಿಸಿಕೊಂಡವ ಯಾರು? Doctor B R Ambedkar. ಮತ್ತು ಈಕಿಗೆ ಏನು ಕೊಟ್ಟರು ಸಹಿತ ನಮ್ಮ ಗಂಡಸರು ಪುಣ್ಯದಿಂದ ಇವರಿಗೆಲ್ಲ ಆಗ್ಯಾವ.
ಹೌದು ಹೌದು ಹೌದಲ್ರಿ.
ಈಗ ನೋಡಿಕಿ ಭಾಳ ನಮ್ಮ ಮನೆಗೆ ಬಂದ ಬಳಿಕ ಏನಾಗ್ಯದ ಹೆಣ್ಮಗಳು ದಣಿ ಬರ ಆಧಾರ್ ಕಾರ್ಡ್ದೊಳಗೆ ತಂದೆ ಹೆಸರು ಹಚ್ತಿದಳು, ಮುಂದೆ ಅಲ್ಲಿ ನಾನು ಗಂಡನ ಹೆಸರು ಹಚ್ಚಬೇಕಾಗ್ತದ, ಆಧಾರ್ ಕಾರ್ಡ್ನು ಚೇಂಜಿ.
ಏನಾಗದ್ರಿ? ಹೌದು ಹೌದು ಹೌದು
ಮುಂದೀಕಿ ಹೆಣ್ಮಗಳು ಸಾಪಿದಳು, ಮುಂದೆ ಬಂದ ಬಳಿಕ ಇಲ್ಲಿ ಒಂದು ಪೂಟ್ ಹಿಗ್ತಾಳೆ ನಮ್ಮ ಮನೆಗೆ ಬಂದ ಬಳಿಕ.
ಹೌದು ಹೌದಲ್ರಿ.
ಮತ್ತು ಈಗಿನ ಎಲ್ಲ ಛಾಯಾ ಮಾತ್ರ ನಾವು ಎಲ್ಲ ಬದಲು ಮಾಡಿಬಿಟ್ಟಿವಿ ತಂಗಿ. ನಮ್ಮ ಗಂಡಸರಿಗೆ ನೀವೇನು ಬದಲು ಮಾಡಿರಿ?
ಹೌದು
ಆಗಳ ಹೇಳಿದ್ರು ನೋಡು, ಐವತ್ತು ವರ್ಷ ಅರವತ್ತು ವರ್ಷ ಆದವಪ್ಪ ಅಂತಂದ್ರೆ ಹೊಳ್ಕೊಂಡು ಬೀಳ್ತಾವತ್ತವು.
ಹೌದು ಹೌದು
ಹುಣಸಿನ ಗಿಡ ನೋಡಿಲ್ಲ ನೀವು? ಎಷ್ಟು ವರ್ಷ, ನೂರು ವರ್ಷದ ಹುಣಸಿ ಗಿಡ ಇರಲ್ಲ ಖರೆ, ಹುಣಸಿ ಗಿಡದಂದು ಹೊಳಿ ಹೋಗಂಗಿಲ್ಲ.
ಹೌದು ಹೌದು
ಅದಕ್ಕೆ ತಂಗಿ ಸುಮ್ಮ ಸೇರ್ಲಾರ ಬಟ್ಟಿಗೆ ಏನಾರ ಮಾತಾಡ್ದಂಗೆ ಆಗ್ತದೆ ನೀನು.
ಹೌದು ಹೌದು.
ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ?
ಏನ್ ಹೇಳ್ತಾರ್ರಿ?
ಎರಡನೇ ತಿಂಗಳಿಗೆ ಹೆಪ್ಪಂಗಾದಿತ್ತೋ ವೀರ,
ಹೌದಾ?
ತೃತೀಯ ಮಾಸಕ್ಕ ಆದಿತ್ತು ಶಿರವ. ಹವದು ತೃತೀಯ ಮಾಸಕ್ಕ ಆದಿತ್ತು ಶಿರವ. ನಾಲ್ಕನೇ ತಿಂಗಳಿಗೆ ಕೈಕಾಲ ಕಣ್ಣ ಮೂಗ ಪೆಂಡ ಬೆಳೆಯುವುದಕ್ಕಾಯ್ತು ಸುರು. ಐದನೇ ತಿಂಗಳಿಗೆ ಪಂಚಭೂತ ಕಾಯ ಚರ್ಮ ಬಂದಾದ ಸೃಷ್ಟಿಗೆ ತಿಳುವ. ಇದಕ್ಕ ಚರ್ಮ ಬಂದಾದ ಸೃಷ್ಟಿಗೆ ತಿಳುವ. ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹೊಳುವ. ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹೊಳುವ. ಬರ್ರಿ, ನಮಸ್ಕಾರ ರೀ.